ಓಕೆ, ವಯನಾಡು ಕ್ಷೇತ್ರ ರಾಹುಲ್ ಗಾಂಧಿ ಅವರ ರಾಜೀನಾಮೆಯಿಂದ ತೆರವಾದಂತ ಕ್ಷೇತ್ರ. ಇನ್ನು ರಾಹುಲ್ ಗಾಂಧಿ ಅವರು ಅವತ್ತೇ ಪ್ರಾಮಿಸ್ ಮಾಡಿಬಿಟ್ಟಿದ್ರು ಕ್ಷೇತ್ರದ ಜನರಿಗೆ, ನಮ್ಮ ಕುಟುಂಬದ ಸದಸ್ಯರೇ ನಿಮಗೋಸ್ಕರ ಇಲ್ಲಿ ಚುನಾವಣೆಯನ್ನ ಎದುರಿಸ್ತಾರೆ ಅಂತ ಹೇಳಿಬಿಟ್ಟಿದ್ದರು. ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಇಲ್ಲಿ ಅಭ್ಯರ್ಥಿಯಾಗಿದ್ದಾರೆ. ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರಿಗೆ ಇದು ಫಸ್ಟ್ ಎಲೆಕ್ಷನ್. ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರಿಗೆ ಇದು ಫಸ್ಟ್ ಎಲೆಕ್ಷನ್. ಅವರು ಇವತ್ತು ಗೆದ್ರೆ ಲೋಕಸಭೆಯನ್ನ ಅಧಿಕೃತವಾಗಿ ಪ್ರವೇಶಿಸ್ತಾರೆ. ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ ವಯನಾಡು ಕ್ಷೇತ್ರದಲ್ಲಿ. ವಯನಾಡು ಕ್ಷೇತ್ರದಲ್ಲಿ ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. UDF ಅಭ್ಯರ್ಥಿಯಾಗಿದ್ದಾರೆ ಅವರು. UDF ಅಲ್ಲಿ UDF ಮತ್ತು LDF ಅಂತ ಇದೆ. ಇಲ್ಲಿ ನಮ್ಮಲ್ಲಿ ಹೆಂಗೆ NDA and INDA ಅಂತ ನಾವು ಹೆಂಗೆ ಕರಿತೀವಲ್ಲ, ಆ ರೀತಿ ಕೇರಳದಲ್ಲಿ UDF and LDF ಅನ್ನೋದು ಮೈತ್ರಿಕೂಟನ ಅವ್ರು ಇಟ್ಕೊಂಡವ್ರೆ. ಸೊ ಈಗ UDF ಮೈತ್ರಿಕೂಟದಿಂದ ಪ್ರಿಯಾಂಕಾ ಅವರು ಅಭ್ಯರ್ಥಿಯಾಗಿದ್ರು, ಈಗ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. LDF ನಿಂದ ಸತ್ಯಂ ಮಾಕೇರಿ ಅವರು ಕಣದಲ್ಲಿದ್ದಾರೆ, ಅವ್ರಿಗೆ ಹಿನ್ನಡೆ. NDA ಅಭ್ಯರ್ಥಿಯಾಗಿ ಒಂದು ಕಡೆ ಬಿಜೆಪಿಯ ನವ್ಯ ಹರಿದಾಸ್ ಅವರು ಕಣದಲ್ಲಿದ್ದಾರೆ. ಸೊ ಅಲ್ಪಸಂಖ್ಯಾತ ಮತಗಳೇ ನಿರ್ಣಾಯಕ ವಯನಾಡು ಕ್ಷೇತ್ರ, ಅಲ್ಪಸಂಖ್ಯಾತ ಮತಗಳೇ ನಿರ್ಣಾಯಕ. ಎರಡು ಸಲ ಗೆದ್ದಿದ್ರು ರಾಹುಲ್ ಗಾಂಧಿ ಅವರು, 2019, 2024ರಲ್ಲಿ ಗೆದ್ದು ಸಂಸದರಾಗಿದ್ರು. ರಾಯ್ಬರೇಲಿ ಗೆದ್ದಂಥ ಹಿನ್ನೆಲೆಯಲ್ಲಿ ಮತ್ತು ಕುಟುಂಬದ ಆ ಟಚ್ ಇರ್ತಕ್ಕಂಥ ಕ್ಷೇತ್ರ ರಾಯ್ಬರೇಲಿ ಮತ್ತು ಅಮೇಥಿ, ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ರಾಯ್ಬರೇಲಿನ ಉಳಿಸ್ಕೊಂಡು ಅವರು ವಯನಾಡಿಗೆ ರಾಜೀನಾಮೆಯನ್ನು ಕೊಟ್ಟಿದ್ರು. ಸೊ ಈಗ ಪ್ರಿಯಾಂಕಾ ಅವರು ಮತ್ತೆ ಇಲ್ಲಿ ನೋಡಿ, ಬಿಜೆಪಿ ಅಂಡ್ ಪ್ರಿಯಾಂಕಾ ಅವರ ನಡುವೆ ನೆಕ್ ಟು ನೆಕ್ ಹೋರಾಟ ಅಲ್ಲಿ ನಡೀತಾ ಇತ್ತು, ಪೈಪೋಟಿ. So LDF and NDA, sorry, UDF and NDA ಅಂತ ಹೇಳಬಹುದು. UDF and NDA ಇವರಿಬ್ಬರ ನಡುವೆ ನಡೀತಾ ಇದ್ದಂಥ neck to neck fight. So ಈಗ ಪ್ರಿಯಾಂಕಾ ಅವರು ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಪ್ರಿಯಾಂಕಾ ಅವರು ಇವತ್ತೇನಾದರೂ ಗೆದ್ದು ಲೋಕಸಭೆಯನ್ನ ಪ್ರವೇಶ ಮಾಡಿದರೆ ಅಲ್ಲಿಗೆ ಪ್ರಿಯಾಂಕಾ ಗಾಂಧಿ ಅವರಲ್ಲಿ ಅವರ ಅಜ್ಜಿನ ನೋಡ್ತಾರೆ. ಆಕ್ಚುಲಿ ಇಂದಿರಾ ಗಾಂಧಿ ಅವರು ನೋಡುವಂಥ ಮನಸ್ಥಿತಿ ಇದೆ. ಒಂದು ಕಡೆ ಅವರೆಲ್ಲ ಹಾವ ಭಾವ, ಅವ್ರು ಇರುವಂಥ ರೀತಿ, ಜೆಸ್ಚರ್ ಗಿಸ್ಚರ್ ಎಲ್ಲ ಪ್ರಿಯ.